ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಾಗೂ ನಿನ್ನೆ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ಈಗಾಗಲೇ ಕೊಟ್ಟಿದ್ದೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಕೂಡ ಡ್ಯೂರಿಂಗ್ the market ಹಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ. ಗೆಳೆಯರಿ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ನಿನ್ನೆಯ ಕ್ಲೋಸಿಂಗ್ ಎಷ್ಟಿತ್ತು ಅಂದ್ರೆ ಶುಕ್ರವಾರದ ಕ್ಲೋಸಿಂಗ್ ಎಷ್ಟಿತ್ತು ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು ಇಪ್ಪತ್ತೈದು ಸಾವಿರದ ನಾನೂರ ಅರವತ್ತೊಂದಕ್ಕೆ ಕ್ಲೋಸ್ ಆಗಿತ್ತು ಶುಕ್ರವಾರದ ಸೆಷನ್ ಅಲ್ಲಿ. ಇವತ್ತಿನ ಕ್ಲೋಸಿಂಗ್ ಕೂಡ ಇಪ್ಪತ್ತೈದು ಸಾವಿರದ ನಾನೂರ ಅರವತ್ತೊಂದೇ ಆಗಿದೆ. Just zero point three points up ಆಗಿದೆ. ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿಯಲ್ಲಿ. ಓಪನಿಂಗ್ ಕೂಡ ಫ್ಲಾಟ್ ಆಗಿತ್ತು, ಅಂದ್ರೆ ಸ್ವಲ್ಪ ಡೌನ್ ಅಲ್ಲೇ ಓಪನ್ ಆಯ್ತು. ಆನಂತರ ವೋಲಟಿಲಿಟಿ ಜಾಸ್ತಿ ಇತ್ತು, ನೋಡಬಹುದು ಟ್ವೆಂಟಿ ಫೈವ್ ಫೋರ್ ಹಂಡ್ರೆಡ್ ವರೆಗೂ ಕೂಡ ಹೋಗಿತ್ತು. ಆನಂತರ ಒಂದಷ್ಟು ರಿಕವರ್ ಆಯ್ತು, ಬಟ್ ಓವರ್ ಆಲ್ ಕ್ಲೋಸಿಂಗ್ ಮಾತ್ರ ಫ್ಲಾಟ್ ಆಗಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಸೆನ್ಸೆಕ್ಸ್ ಅಲ್ಲೂ ಕೂಡ ನೋಡಬಹುದು ಜಸ್ಟ್ ನೈನ್ ಪಾಯಿಂಟ್ಸ್ ಅಥವಾ ಜೀರೋ ಪಾಯಿಂಟ್ ಜೀರೋ ಪರ್ಸೆಂಟ್ ಅಥವಾ zero point zero one percent positive ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಅಂದ್ರೆ ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಫ್ಲಾಟ್ ಆಗಿ ಓಪನ್ ಆಗಿ ನಂತರ ಡೌನ್ ಆಗಿ ಮತ್ತೆ ಒಂದಷ್ಟು ರಿಕವರ್ ಆಗಿ ಮತ್ತೆ ಡೌನ್ ಆಗಿ ಕ್ಲೋಸಿಂಗ್ ಫ್ಲಾಟ್ ಆಗಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಎರಡು ಹೆಡ್ಲೈನ್ ಇಂಡೈಸಸ್ ಗಳಲ್ಲಿ ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡಬಹುದು ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಅಥವಾ zero point one seven percent positive performance ಇದೆ. ಅಂದ್ರೆ ಇಲ್ಲಿ ಸ್ವಲ್ಪ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ ಕೂಡ zero point zero three percent positive ಇದೆ, ಅಂದ್ರೆ ಫ್ಲಾಟ್ ಅಲ್ಲೂ ಕೂಡ. Two hundred zero point zero two percent negative, again flat performance. ಹಾಗೆ Nifty five hundred zero point zero five percent negative ಇದೆ. ಅಂದ್ರೆ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಲ್ಲೂ ಕೂಡ ಏನಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ. ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಮಾತ್ರ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಮಿಡ್ ಕ್ಯಾಪ್ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಶೇರ್ಗಳಲ್ಲಿ ನೋಡಬಹುದು mid cap fifty zero point one eight percent down ಇದೆ. Mid cap hundred zero point two seven percent down ಇದೆ. ಹಾಗೆ mid cap one fifty zero point two six percent down ಇದೆ. ಇಲ್ಲಿ ನಿಯರ್ಲಿ ಜೀರೋ ಪಾಯಿಂಟ್ ಟೂ ಇಂದ up to zero point three percent ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಿಡ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point four four percent down ಇದೆ. ಹಾಗೆ small cap fifty zero point four one percent down ಇದೆ. Small cap two fifty zero point two percent down ಇದೆ. ಅಂದ್ರೆ ಲಾರ್ಜ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಗೆ ಹೋಲಿಸಿದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ಇವತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ nearly half percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಲಾರ್ಜ್ ಕ್ಯಾಪ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ. ಹಾಗೆ ಸ್ಮಾಲ್ ಕ್ಯಾಪ್ ಅಲ್ಲಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದ್ದು ಅಂತಂದ್ರೆ ಅದು ಸ್ಮಾಲ್ ಕ್ಯಾಪ್ ಶೇರುಗಳು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ದೇವೆ ಅಂತ ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point one five percent negative ಇದೆ.
Financial services zero point one two percent negative ಇದೆ, ಅಂದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಅಥವಾ ಸ್ಲೈಟ್ಲಿ ಡೌನ್ ಆಗಿದೆ. ಇನ್ನು auto zero point one five percent down ಇದೆ. F M C G solid performance ಅನ್ನ ಮಾಡಿದೆ ಇವತ್ತು. One point six eight percent up ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇದಕ್ಕೆ ಕಾರಣನ ನಿನ್ನೆ ರಾತ್ರಿಯ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಇನ್ ಕೇಸ್ ನೀವೇನಾದ್ರೂ ಆ ವಿಡಿಯೋನ ನೋಡಿದ್ರೆ ಈಗಾಗಲೇ ನಿಮಗೆ ಕಾರಣ ಗೊತ್ತಿರುತ್ತೆ, ಎಫ್ ಎಂ ಸಿ ಜಿ ಷೇರುಗಳಲ್ಲಿ ಯಾಕೆ ಈ ರೀತಿಯ ಭರ್ಜರಿ ಪರ್ಫಾರ್ಮೆನ್ಸ್ ಬಂತು ಅಂತ. ಇನ್ ಕೇಸ್ ಯಾರಾದ್ರೂ ನೋಡಿದ್ರೆ, ಕಾರಣ ಗೊತ್ತಿದ್ರೆ ಈಗಲೇ ಕಮೆಂಟ್ ಮಾಡಿ, ನೋಡ್ತೀನಿ ಎಷ್ಟು ಜನ ನೋಡಿದಿರಿ, ಜೊತೆಗೆ ಎಷ್ಟು ಜನ ನೆನಪಲ್ಲಿ ಇಟ್ಕೊಂಡಿದ್ದೀರಿ ಕಾರಣವನ್ನ ಅಂತ. ಎಫ್ ಎಂ ಸಿ ಜಿ ಷೇರುಗಳ ಈ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ಗೆ ರೀಸನ್ ಈಗಾಗಲೇ ನಾನು ನಿನ್ನೆ ವಿಡಿಯೋದಲ್ಲೇ ತಿಳಿಸಿದ್ದೆ. I T zero point seven six percent down ಆಗಿದೆ. ಮೀಡಿಯಾ ಒನ್ ಪರ್ಸೆಂಟ್ ಡೌನ್ ಆಗಿದೆ. Metal zero point six one percent down ಇದೆ. Pharma zero point zero nine percent down ಇದೆ, ಅಂದ್ರೆ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಪಿ ಎಸ್ ಯು ಬ್ಯಾಂಕ್ಗಳು zero point one six percent down ಆಗಿದೆ. Private bank zero point zero four percent down ಇದೆ, ಅಂದ್ರೆ ಇಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ರಿಯಾಲ್ಟಿ ಸ್ಲೈಟ್ಲಿ ಪಾಸಿಟಿವ್ ಇದೆ, ಅದು ಫ್ಲಾಟ್ ಏನ, ಬಟ್ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಹೆಲ್ತ್ ಕೇರ್ ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಗ್ರೀನ್ ಅಲ್ಲಿ ಇದೆ. Consumer durables zero point two four percent down ಆಗಿದೆ. Oil and gas zero point four one percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮೆಜಾರಿಟಿ ಸೆಕ್ಟರ್ಸ್ ಇವತ್ತು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕೆಲವೇ ಕೆಲವು ಸೆಕ್ಟರ್ಸ್ ಪಾಸಿಟಿವ್ ಇದೆ. ಅದರಲ್ಲಿ ಔಟ್ ಪರ್ಫಾರ್ಮ್ ಮಾಡಿದ್ದು ಅಂತಂದ್ರೆ F M C G F M C G realty ಹಾಗೆ oil and gas decent performance ಅನ್ನ ಮಾಡಿದೆ ಇವತ್ತು. ಎಫ್ ಎಂ ಸಿ ಜಿ ಅಂತೂ ಔಟ್ ಪರ್ಫಾರ್ಮ್ ಮಾಡ್ತು. ರಿಯಾಲ್ಟಿ ಹಾಗೂ ಆಯಿಲ್ ಅಂಡ್ ಗ್ಯಾಸ್ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಬಹುಶಃ ಮೆಜಾರಿಟಿ ಪೋರ್ಟ್ಫೋಲಿಯೋಸ್ ಇವತ್ತು ಫ್ಲಾಟಿಶ್ ಆಗಿ ಇರಬಹುದು. ನನ್ನ ಪೋರ್ಟ್ಫೋಲಿಯೋ ಕೂಡ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಡೌನ್ ಇಲ್ಲ, ಈ ಕಡೆ ಅಪ್ ಇಲ್ಲ, ಆ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ, ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. More than six percent up ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದಕ್ಕೆ ಕಾರಣ ನಾನು ನಿನ್ನೆ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೆ. ಅದೇ ವಿಡಿಯೋದಲ್ಲಿ, ಅಂದ್ರೆ ಗೋದ್ರೇಜ್ ಕನ್ಸ್ಯೂಮರ್ ಹಾಗೂ ಡಾಬರ್ ಶೇರುಗಳನ್ನ ಕವರ್ ಮಾಡುವಂತ ಸಂದರ್ಭದಲ್ಲಿ ಈ ವಿಷಯವನ್ನ ಮೆನ್ಷನ್ ಮಾಡಿದ್ದೆ. F M C G stock ಗಳಿಗೆ ಸಂಬಂಧಪಟ್ಟಂತೆ ಆಕ್ಚುಲಿ ಮೂರು ಕಂಪನೀಸ್ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದ್ವು. ಮಾರಿಕೋ, ಗೋದ್ರೇಜ್ ಕನ್ಸ್ಯೂಮರ್ ಹಾಗೂ ಡಾಬರ್. ಮೂರು ಕಂಪನಿಗಳ ಬಿಸ್ನೆಸ್ ಅಪ್ಡೇಟ್ಸ್ ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ತುಂಬಾ ದಿನದಿಂದ F M C G sector ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿಲ್ಲ. ಜೊತೆಗೆ ಅವರ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಕೂಡ ಫ್ಲಾಟ್ ಇದೆ. ಈ ಕಡೆ ದೊಡ್ಡ ಮಟ್ಟದಲ್ಲಿ ಅಪ್ ಆಗ್ತಿಲ್ಲ ಅಥವಾ ದೊಡ್ಡ ಮಟ್ಟದಲ್ಲಿ ಡೌನ್ ಆಗ್ತಿಲ್ಲ. ಆ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿನೇ ಈ ಷೇರುಗಳು ಸ್ಟ್ರಗಲ್ ಮಾಡ್ತಾ ಇದ್ವು ಒಳ್ಳೆ ರ್ಯಾಲಿಯನ್ನ ಕೊಡ್ಲಿಕ್ಕೆ. ಇವತ್ತಿನ ರ್ಯಾಲಿಗೆ ಪ್ರಮುಖ ಕಾರಣನೇ ಕಂಪನಿಗಳ ಬಿಸ್ನೆಸ್ ಅಪ್ಡೇಟ್ಸ್ ಚೆನ್ನಾಗಿದ್ದು. ಹಾಗಾಗಿನೇ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇವನ್ ಮಾರಿಕೋದಲ್ಲಿ ಶುಕ್ರವಾರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಅದಕ್ಕೆ ಪ್ರಮುಖ ಕಾರಣ ಬಿಸ್ನೆಸ್ ಅಪ್ಡೇಟ್ಸ್ ಚೆನ್ನಾಗಿತ್ತು. ಗೋದ್ರೇಜ್ ಕನ್ಸ್ಯೂಮರ್ ನ ಬಿಸ್ನೆಸ್ ಅಪ್ಡೇಟ್ಸ್ ಕೂಡ ಚೆನ್ನಾಗಿತ್ತು. ಹಾಗಾಗಿನೇ ತುಂಬಾ ಒಳ್ಳೆ ರಿಯಾಕ್ಷನ್ ಬಂದಿದೆ. ಜೊತೆಗೆ ಈ ಮೂರು ಕಂಪನಿಗಳ ಬಿಸ್ನೆಸ್ ಅಪ್ಡೇಟ್ಸ್ ಪಾಸಿಟಿವ್ ಇದ್ದಿದ್ರಿಂದ ಓವರ್ ಆಲ್ ಸೆಕ್ಟರ್ಲಿ ಒಳ್ಳೆ ಮೊಮೆಂಟಮ್ ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ದಿನದ ನಂತರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಎಫ್ ಎಂ ಸಿ G ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ ಕೇಸ್ ಈ ಬಿಸ್ನೆಸ್ ಅಪ್ಡೇಟ್ಸ್ ಏನ್ ಕೊಟ್ಟಿದ್ದಾವೆ ಕಂಪನೀಸ್, ಅದು ಕಂಪನಿಗಳ ಕ್ಯೂ ಒನ್ ರಿಸಲ್ಟ್ಸ್ ಅಲ್ಲೂ ಕೂಡ ರಿಫ್ಲೆಕ್ಟ್ ಆದ್ರೆ ಖಂಡಿತ ನಾವು ಒಳ್ಳೆ ರ್ಯಾಲಿಯನ್ನ F M C G sector ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು.
ಬಟ್ ಆಸ್ ಆಫ್ now ಇದು ಹೈಲೈಟ್ಸ್ ಅಷ್ಟೇ. ಫಿಲಂ ರಿಲೀಸ್ ಆಗೋಕೆ ಮುಂಚೆ ಟ್ರೈಲರ್ ಬಂದಂಗೆ. ಟ್ರೈಲರ್ ಏನೋ ಚೆನ್ನಾಗಿದೆ, ಬಟ್ ಫಿಲಂ ಹೇಗಿರುತ್ತೋ ಗೊತ್ತಿಲ್ವಲ್ಲ. ಹಾಗಾಗಿ ಆತರ ಬೇಡ. ಇನ್ನೇನು ಒಂದು ವಾರ ಅಷ್ಟೇ, ನೆಕ್ಸ್ಟ್ ವೀಕ್ ಇಂದ ಕಂಪನೀಸ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಕ್ಕೆ ಶುರು ಮಾಡ್ತವೆ. ಒಂದೆರಡು F M C G companies result ನೋಡಿದ್ರು ಕೂಡ ಓವರ್ ಆಲ್ ಸೆಕ್ಟರ್ ನ ಪಿಕ್ಚರ್ ಗೊತ್ತಾಗ್ಬಿಡುತ್ತೆ. ಫುಲ್ ಮೂವಿ ರಿಲೀಸ್ ಆಗೋಕೆ ಬಾಕಿ ಇದೆ. ರ್ಯಾಲಿ ಬಂತು ಅಂತ ಆತುರ ಬೇಡ. ಬಟ್ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಕಂಪನಿಗಳ ರಿಸಲ್ಟ್ ಬಂದಾಗ ಚೆಕ್ ಮಾಡಿ ಯಾವ ರೀತಿ ಇರುತ್ತೆ, ಅನಂತರ ಸ್ಟಾಕ್ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ. ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಂತೂ ಗೋದ್ರೇಜ್ ಕನ್ಸ್ಯೂಮರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ತು. ಅದಕ್ಕೆ ಪ್ರಮುಖ ಕಾರಣ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್. ಹಾಗೆ ಡಾಬರ್ ಇಂಡಿಯಾದಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. More than three percent up ಅಲ್ಲಿ ಡಾಬರ್ ಇಂಡಿಯಾ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ಬಿಸ್ನೆಸ್ ಅಪ್ಡೇಟ್ಸ್ ಪ್ರಮುಖ ಕಾರಣ ಈ ರೀತಿಯ ರ್ಯಾಲಿಗೆ. ಓವರ್ ಆಲ್ ಇವುಗಳ business updates F M C G ಷೇರುಗಳಲ್ಲಿ ಒಳ್ಳೆ ಮೊಮೆಂಟಮ್ಗೆ ಕಾರಣ ಆಗಿದೆ. ಇನ್ನು ಜೆ ಪಿ ಪವರ್ ಅಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಮೊನ್ನೆ ಒಂದು ಸುದ್ದಿಯನ್ನು ನಾನು ಕವರ್ ಮಾಡಿದ್ದೆ ಜೆ ಪಿ ಅಸೋಸಿಯೇಟ್ಸ್ ಗೆ ಸಂಬಂಧಪಟ್ಟಂತೆ. ಅದಾನಿ ಗ್ರೂಪ್ ಹನ್ನೆರಡು ಸಾವಿರದ ಐನೂರು ಕೋಟಿ ಬಿಡ್ ಮಾಡಿ ಇನ್ಸಾಲ್ವೆನ್ಸಿ ಪ್ರೊಸೀಜರ್ ಅಲ್ಲಿ ಅಂತ. ಅದು ಜೆ ಪಿ ಪವರ್ ಅಲ್ಲಿ ರ್ಯಾಲಿಗೆ ಕಾರಣ ಆಗಿದೆ. ಖಂಡಿತ ಈ ಸ್ಟಾಕ್ ಗಳು ಸ್ಟ್ರಗಲ್ ಮಾಡ್ತಿರುವಂತವು ರಿಸ್ಕಿ ಕಂಪನೀಸ್. ರ್ಯಾಲಿಯನ್ನ ನೋಡಿ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ, ಅಲ್ಲೇನಾದ್ರೂ ನಿಮ್ಗೆ ಪಾಸಿಟಿವ್ಸ್ ಇದೆಯಾ ಹಾಗಿದ್ರೆ ಮಾತ್ರ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾವುದೇ ಕಾರಣಕ್ಕೂ ರ್ಯಾಲಿಯನ್ನ ನೋಡಿ ಮಾತ್ರ ಸ್ಟಾಕ್ ಗಳನ್ನ ಬೈ ಮಾಡಬೇಡಿ. ಇನ್ ಕೇಸ್ ನಿಮ್ಮ ಹತ್ರ ಈಗಾಗಲೇ ಸ್ಟಾಕ್ ಇದ್ರೆ ರ್ಯಾಲಿಯನ್ನ ಎಂಜಾಯ್ ಮಾಡಿ. ಜೊತೆಗೆ ಇಂಥ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಕಳ್ಕೊಳಕ್ ರೆಡಿ ಇರೋ ಅಷ್ಟನ್ನು ಇನ್ವೆಸ್ಟ್ ಮಾಡ್ಬೇಕು. ನಾನು ಸಾಕಷ್ಟು ಸಲ ಇದನ್ನ ಹೇಳ್ತಾ ಇರ್ತೀನಿ. ಯಾಕಂದ್ರೆ ಇವು ಲಾಟರಿ ಟಿಕೆಟ್ ತಗೊಂಡಂಗೆ, ಬಂದ್ರೆ ಬರ್ಬೋದು, ಹೋದ್ರೆ ಹೋಗ್ಬೋದು. ಹಾಗಾಗಿ ಅಂತ ಕಡೆ ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಕಷ್ಟ ಆಗುತ್ತೆ ಸಣ್ಣ ಇನ್ವೆಸ್ಟರ್ಸ್ಗೆ. ಹಾಗಾಗಿ ಕೇರ್ಫುಲ್ ಆಗಿರಿ. ನಂತರ ಸೆನ್ಕೋ ಗೋಲ್ಡ್ ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ ರಿಲೀಸ್ ಆಗಿತ್ತು. ಅಪ್ಡೇಟ್ಸ್ ಗೆ ಒಳ್ಳೆ ರಿಯಾಕ್ಷನ್ ಬಂದಿದೆ. ಬಿಗಿನಿಂಗ್ ಅಲ್ಲಿ ಫೈವ್ ಪರ್ಸೆಂಟ್ ಅಪ್ ಸರ್ಕ್ಯೂಟ್ ಕಂಡು ಬಂತು. ಅನಂತರ ನಿಯರ್ಲಿ ಫೋರ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಿಸ್ನೆಸ್ ಅಪ್ಡೇಟ್ಸ್ ಚೆನ್ನಾಗಿದೆ. ಎಸ್ಪೆಷಲಿ ನಾನು ಅವಾಗ್ಲೇ ಹೇಳಿದ್ನಲ್ಲ, ಇವೆಲ್ಲನೂ ಕೂಡ ಟ್ರೈಲರ್ ಅಷ್ಟೇ, ಫುಲ್ ಪಿಕ್ಚರ್ ಬರೋಕೆ ಇನ್ನು ಸಮಯ ಇದೆ. ಆಗ್ಲೇ ನಮಗೆ ಪ್ರಾಪರ್ ಆಗಿ ಹೇಗಿದೆ ಅಂತ ಗೊತ್ತಾಗೋದು. ಯೂಶಲಿ ಮಾರ್ಕೆಟ್ ಯಾವತ್ತು ಅಡ್ವಾನ್ಸ್ ಆಗಿ ರಿಯಾಕ್ಟ್ ಮಾಡುತ್ತೆ, ಅದೇ ರೀತಿ ರಿಯಾಕ್ಷನ್ ಬರ್ತಿದೆ. ಇನ್ ಕೇಸ್ ಕಂಪನಿಗಳ ರಿಸಲ್ಟ್ಸ್ ಅಲ್ಲಿ ಏನಾದ್ರೂ ವೇರಿಯೇಷನ್ಸ್ ಆದ್ರೆ ಇಮಿಡಿಯೇಟ್ಲಿ ಈಗಿನ ರ್ಯಾಲಿ ಅಲ್ಲಿ ಕರೆಕ್ಷನ್ಗೂ ಕೂಡ ಕಾರಣ ಆಗುತ್ತೆ. ಇನ್ನು B M L six point two three million dollar order ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. More than one percent up ಅಲ್ಲಿ ಬಿ ಎಂ ಎಲ್ ಶೇರ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಕಲ್ಯಾಣ್ ಜುವೆಲರ್ಸ್ ಕೂಡ ಇವತ್ತು ತನ್ನ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಸ್ಟಾಕ್ ಅಲ್ಲಿ nearly half percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ನೋಡಿದ್ರೆ ಕಂಪನಿಯ consolidated revenue thirty one percent up ಆಗಿದೆ year on year. But still stock ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಲಿಲ್ಲ. ಇದು ಸ್ವಲ್ಪ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಕೀ ಸ್ಟೋನ್ ರಿಯಾಲ್ಟರ್ಸ್ ಸುದ್ದಿಯಲ್ಲಿತ್ತು. ಇಲ್ಲೂ ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂತು. ಅಂದ್ರೆ nearly half percent positive performance ಇದೆ. ಕಂಪನಿ ಕ್ಯೂ ಒನ್ ಅಪ್ಡೇಟ್ ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿ. ಪ್ರೀ ಬುಕಿಂಗ್ಸ್ ಎಲ್ಲ ಆಗ್ಬೋದು, ಏರಿಯಾ ಸೋಲ್ಡ್, ಕಲೆಕ್ಷನ್ಸ್ ಎಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಕೀ ಸ್ಟೋನ್ ರಿಯಾಲ್ಟರ್ಸ್ ಅಲ್ಲಿ. ನಂತರ ಸಿ ಇನ್ಫೋ ಸಿಸ್ಟಮ್ಸ್ ಅಥವಾ ಮ್ಯಾಪ್ ಮೈ ಇಂಡಿಯಾ ಕೂಡ ಫೋಕಸ್ ಅಲ್ಲಿ. ಇಲ್ಲಿ more than two percent positive ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ನೋಡಬಹುದು. C Info Systems launches India's first ever comprehensive digital address system Digi PIN launch ಮಾಡಿದೆ.
ಇಂಡಿಯಾ ಪೋಸ್ಟ್ ಜೊತೆ ಸೇರ್ಕೊಂಡು. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಸಿ ಇನ್ಫೋ ಸಿಸ್ಟಮ್ಸ್ ಅಥವಾ ಮ್ಯಾಪ್ ಮೈ ಇಂಡಿಯಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಪೂರ್ವಾಂಕರ ಕೂಡ ಇವತ್ತು ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಸಾರಿ, ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲ, ಕಂಪನಿಗೆ ಕೆಲವೊಂದು ಪ್ರಾಜೆಕ್ಟ್ ಸಿಕ್ಕಿದೆ. ಅದರಲ್ಲೂ ರೀಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ಮುಂಬೈಯಲ್ಲಿ ಸುಮಾರು ಎರಡ್ ಸಾವಿರದ ನೂರು ಕೋಟಿ ರೆವೆನ್ಯೂ ಪೊಟೆನ್ಶಿಯಲ್ ಇರುವಂತಹ ಪ್ರಾಜೆಕ್ಟ್ಸ್ ಅಂತ ಹೇಳಲಾಗ್ತದೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಇಲ್ಲಿ ಕೂಡ nearly four percent positive performance ನೋಡ್ಲಿಕ್ಕೆ ಸಿಕ್ಕಿದೆ ಈ ಸುದ್ದಿಯ ಕಾರಣಕ್ಕೆ. ನಂತರ ಇನ್ಫೋ ಎಡ್ಜ್ ಕೂಡ ಫೋಕಸ್ ಅಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ nearly four percent down fall ಬಂದಿದೆ. ಅದಕ್ಕೆ ಏನಾದರೂ ಸ್ಪೆಷಲ್ ಕಾರಣ ಇದೆಯಾ ಅಂತ ನೋಡಿದ್ರೆ, ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. ಸ್ಟ್ಯಾಂಡ್ ಅಲೋನ್ ಬಿಲ್ಲಿಂಗ್ ಅಲ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಐನೂರ ಎಪ್ಪತ್ತೊಂಬತ್ತು ಕೋಟಿಯಿಂದ ಆರ್ನೂರ ನಲವತ್ನಾಲ್ಕು ಕೋಟಿಗೆ ಅಪ್ ಆಗಿದೆ stand alone billing. But still stock ಅಲ್ಲಂತೂ nearly four percent down fall ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇನ್ನು ಸಾಲ್ಸಾರ್ ಟೆಕ್ನೋ ಎಂಜಿನಿಯರಿಂಗ್, ಇದು ಒಂದು ಪೆನ್ನಿ ಸ್ಟಾಕ್. ಈ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಸುದ್ದಿ ಏನಿಲ್ಲ ಇವತ್ತು. ಬಟ್ ಸ್ಟಿಲ್ ಸಾಕಷ್ಟು ಪ್ರಶ್ನೆಗಳು ಬರ್ತಿರೋದ್ರಿಂದ ಕವರ್ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು, ಫಾರ್ಟಿ ತ್ರೀ ಪರ್ಸೆಂಟ್ ಡೌನ್ ಆಗಿ, ಒನ್ ಇಯರ್ ಅಲ್ಲಿ ಸಿಕ್ಸ್ಟಿ ಒನ್ ಪರ್ಸೆಂಟ್ ಡೌನ್. ಈ ರೀತಿ ಡೌನ್ ಆದಂತಹ ಸಂದರ್ಭದಲ್ಲಿ ಅಬ್ವಿಯಸ್ಲಿ ಸಾಕಷ್ಟು ಪ್ರಶ್ನೆಗಳು ಮನಸ್ಸಲ್ಲಿ ಕಾಡ್ತಾ ಇರ್ತವೆ. ಈ ಕಂಪನಿಯ ಬಗ್ಗೆ ನಾವು ಒಂದಷ್ಟು ವಿಚಾರವನ್ನ ನೋಡಿದ್ರೆ, ಆಕ್ಚುಲಿ ಕಂಪನಿಯ F Y twenty five performance ಏನಿತ್ತು, ಬಿಸ್ನೆಸ್ ವೈಸ್, ರೆವೆನ್ಯೂ ವೈಸ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಬಟ್ ಅದು ಪ್ರಾಫಿಟ್ ಆಗಿ ಕನ್ವರ್ಟ್ ಆಗಿಲ್ಲ. ಅಂದ್ರೆ ಖರ್ಚುಗಳು ಜಾಸ್ತಿ ಆಗಿದ್ದಾವೆ. ಕಂಪನಿಯ ಸಾಲಕ್ಕೆ ಇಂಟ್ರೆಸ್ಟ್ ಪೇಮೆಂಟ್ ಕೂಡ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ಪ್ರಾಫಿಟಬಿಲಿಟಿ ಕಡಿಮೆ ಆಗಿದೆ. Profit wise company under performance ಅನ್ನ ಮಾಡಿದೆ. ಇವನ್ ಟಾಪ್ ಲೈನ್ ವೈಸ್, ಅಂದ್ರೆ ರೆವಿನ್ಯೂ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು ಕೂಡ ಪ್ರಾಫಿಟ್ ಆಗಿ ಕನ್ವರ್ಟ್ ಆಗಿಲ್ಲ. ಅದು ಈ ಕಂಪನಿಯ ಅಂಡರ್ ಪರ್ಫಾರ್ಮೆನ್ಸ್ ಗೆ ಪ್ರಮುಖ ಕಾರಣ ಅಂತಾನೆ ಹೇಳ್ಬೋದು. ಅದೊಂದನ್ನ ಬಿಟ್ರೆ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯ ನೆಗೆಟಿವ್ಸ್ ಕಾಣ್ತಾ ಇಲ್ಲ ಜಾಸ್ತಿ. ಹಾಗಂತ ಎಲ್ಲಾನು ಪಾಸಿಟಿವ್ಸ್ ಇದೆ ಅಂತ ಅಲ್ಲ. ಮೇಜರ್ ಆಗಿ ನೀವು ಮಾಡ್ಬೇಕಾಗಿರೋದು ಈಗ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ಅಬ್ಸರ್ವ್ ಮಾಡಬೇಕು. At least F Y twenty six ಆದ್ರೂ ಒಳ್ಳೆ ಮೊಮೆಂಟಮ್ ಅನ್ನ ಕೊಡುತ್ತಾ ಅಂತ. ಜೊತೆಗೆ ಈ ಹಿಂದೆ ಇನ್ವೆಸ್ಟ್ ಮಾಡಿರೋರು ಹೈಪ್ ನ ಮೇಲೆ ಇನ್ವೆಸ್ಟ್ ಮಾಡಿರೋದು. ಯಾಕಂದ್ರೆ ಸಾಕಷ್ಟು ಹೊಸ ಹೊಸ ಬಿಸ್ನೆಸ್ ಗೆ ಎಂಟ್ರಿ ಆಗ್ತಿರೋ ಬಗ್ಗೆ ಸುದ್ದಿಗಳು ಬಂದಿದ್ವು. ಹಾಗಾಗಿ ತುಂಬಾ ಜನ ಆ ಸಂದರ್ಭದಲ್ಲಿ ಬೈ ಮಾಡಿರೋರು ಇದ್ದೀರಿ. ಜೊತೆಗೆ ಹೊಸ ಬಿಸ್ನೆಸ್ ಗೆ ಎಂಟರ್ ಆಗುವಾಗ ಇಮಿಡಿಯೇಟ್ಲಿ ಅದರ ಲಾಭ ಕಂಪನಿಗೆ ಸ್ಟಾರ್ಟ್ ಆಗೋದಿಲ್ಲ, ಸಮಯ ಬೇಕಾಗುತ್ತೆ. ಕಂಪನಿಯ ಅಸೆಟ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿ ಗ್ರೋ ಆಗ್ತಾ ಇದೆ, ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದೆ. ಬಹುಶಃ ಕಾಯ್ಬೇಕಾಗ್ಬೋದೇನೋ ಇನ್ವೆಸ್ಟರ್ಸ್. ಬಟ್ ಹೆಚ್ಚಿಗೆ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ ಖಂಡಿತ. ಇನ್ ಕೇಸ್ ಏನಾದ್ರೂ ನೀವು ಇನ್ವೆಸ್ಟ್ ಮಾಡಿದ್ರೆ ಇರೋವಷ್ಟು ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡೋದು ಬೆಟರ್. ನಿಮ್ಗೆ ಪರವಾಗಿಲ್ಲ, ಹೋಲ್ಡ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂದ್ರೆ. ಯಾಕಂದ್ರೆ ಅವರೇಜಿಂಗ್ ಮಾಡುವಂತ ಕಂಪನಿ ಅಲ್ಲ ಇದು. ನೀವು ಅವರೇಜ್ ಮಾಡ್ಬೇಕಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಆಗ್ಬೇಕು. ಇಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇಲ್ಲ ಅಂತ ಅಲ್ಲ, ಬಟ್ ಅಷ್ಟು ಕಾನ್ಫಿಡೆಂಟ್ ಆಗಿ ಇನ್ವೆಸ್ಟ್ ಮಾಡಕ್ ಆಗೋದಿಲ್ಲ ಇಂತಹ ಕಂಪನೀಸ್ ಅಲ್ಲಿ. ಜೊತೆಗೆ ಪೆನ್ನಿ ಸ್ಟಾಕ್ ಆಗಿರೋದ್ರಿಂದ ಪಂಪ್ ಅಂಡ್ ಡಂಪ್ ಕೂಡ ಸಾಕಷ್ಟು ಸಲ ನಡೀತಾ ಇರುತ್ತೆ ಈ ತರದ ಷೇರುಗಳಲ್ಲಿ. ಹಾಗಾಗಿನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ ಇನ್ವೆಸ್ಟರ್ಸ್ ಇಂತಹ ಷೇರುಗಳಲ್ಲಿ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.